ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು, ಹಿರಿಯರಾದಂಥ ಅಶೋಕ್ ಪಟ್ಟಣ್ ಅವರು, ಮಾಂತೇಶ್ ಕೌಜಲ್ಗಿ ಅವರು, ರಾಜು ಸೇಠ್ ಅವರು, ವಿಶ್ವಾಸ್ ವೈದ್ಯ ಅವರು, ಲಕ್ಷ್ಮಣ್ ಸವದಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಪ್ರತಿಯೊಬ್ಬರು ಕೂಡ ಯುವಕರಿಗೆ ಈ ಬಾರಿ ಅವಕಾಶ ಮಾಡಿಕೊಡ್ಬೇಕು ಅಂತ ಹೆಸರನ್ನ ಪ್ರಸ್ತಾವನೆ ಮಾಡಿದ್ರು. ಅದೇ ರೀತಿ ಖರ್ಗೆ ಸಾಹೇಬ್ರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೀನಿ. ಮತ್ತು ಅವರು ನಮ್ಮ ಪಕ್ಷ ನಮ್ಮ ಮೇಲೆ ಇಟ್ಟು ಏನು ಯುವಕರಿಗೆ ಟಿಕೆಟನ್ನು ಘೋಷಣೆ ಮಾಡಿದ್ದಾರೆ. ಬೆಳಗಾವಿಯಿಂದಾಗಲಿ ಚಿಕ್ಕೋಡಿಯಿಂದಾಗಲಿ ಎರಡೂ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಬರುವಂಥ ಕೆಲಸ ಮಾಡ್ತಾರೆ.
ಬಿಜೆಪಿಯಲ್ಲಿ ಒಂದಷ್ಟು ಗೊಂದಲ ಇದೆ. ಆ ಗೊಂದಲ ಮತ್ತು ಜೊತೆಗೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಇದೆಲ್ಲವೂ ಸೇರಿ ಅನುಕೂಲ ಆಗುತ್ತೆ ತಮಗೆ ಹೇಗೆ?
ಪ್ರಸ್ತುತ ಏನು ಹೇಳಲಿಕ್ಕೆ ಬರೋದಿಲ್ಲ, ಬಟ್ ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ಅನುಕೂಲ ಅಂತೂ ಖಂಡಿತವಾಗ್ಲೂ ಆಗುತ್ತೆ.
ನಾವು ಇನ್ನೊಂದು ಕಾಂಗ್ರೆಸ್ನ ಅಕೌಂಟ್ ಅನ್ನ ಸೀಸ್ ಮಾಡಿದ್ದಾರೆ, ಫ್ರೀಸ್ ಮಾಡಿದ್ದಾರೆ. ಸೊ ಇದೆಲ್ಲನ ಹೇಗೆ ನೋಡ್ತೀವಿ? ವಿರೋಧ ಪಕ್ಷಗಳ ಒಂದು
ನೋಡಿ, ಇವತ್ತೇ ಬೆಳಗ್ಗೆ ನಮ್ಮ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು ಮತ್ತೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಪ್ರೆಸ್ ಮೀಟ್ ಮಾಡಿ ಇಡೀ ದೇಶಕ್ಕೆ ಹೇಳಿದ್ದಾರೆ. ಇದು ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಈಗ ನೋಡ್ತಾ ಇದ್ವಿ, ಕ್ರೇಜಿವಾಲ್ನವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಅಂತ. ಸೊ ಇದೆಲ್ಲ ಇಲೆಕ್ಷನ್ ನಲ್ಲಿ ಬೇರೆ ವಿರೋಧ ಪಕ್ಷಗಳನ್ನ ಹೆದರಿಸುವಂತ ಟ್ಯಾಕ್ಟಿಸ್ ಅಷ್ಟೇ ಅಂತ ಹೇಳ್ಬೋದು.
ಮೇಡಮ್, ಪಟ್ಟಿ ಬಿಡುಗಡೆ ಆಗಿದೆ, ಸಮಾಧಾನ ಆಗಿದೆ.
Thank you.
ಆದ್ರೆ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಅಸಮಾಧಾನ ಇದೆಯಲ್ಲ, ಅದನ್ನ ಹೇಗೆ ನಿಭಾಯಿಸ್ತೀರಿ?
ನೋಡಿ, ಸಹಜ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಪಕ್ಷ, ಬಹಳಷ್ಟು ಆಕಾಂಕ್ಷಿಗಳಿರ್ತಾರೆ. ಆದ್ರೂ ಕೂಡ ಬಿಜೆಪಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಪಕ್ಷದಲ್ಲಿ ಅಷ್ಟೇನು ಗೊಂದಲಗಳು, ಅಸಮಾಧಾನಗಳಿಲ್ಲ. ಎಲ್ಲೆಲ್ಲ ಅಸಮಾಧಾನಗಳಿದಾವೆ ಅವ್ರನ್ನ ಎಲ್ಲರಿಗೂ ಹೋಗಿ ಭೇಟಿಯಾಗಿ, ನಾವು ಖುದ್ದಾಗಿ ಭೇಟಿಯಾಗಿ ಸಮಾಧಾನ ಮಾಡ್ತೀವಿ. ಒಂದೆರಡು ಕಡೆ ಇದೆ, ಅದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಕೂಡ ಯಾರು ಇಚ್ಛೆ ಪಟ್ಟಿದ್ರು, ಯಾರು ಅಪೇಕ್ಷೆ ಪಟ್ಟಿದ್ರು ಅಂಥವ್ರನ್ನ ಫೋನ್ ಮುಖಾಂತರ ಅಥವಾ ಅವ್ರನ್ನ ಕರೆಸಿ ಮಾತಾಡಿ ಸಮಾಧಾನ ಮಾಡ್ತೀವಿ.